ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಒಬ್ಬ ದೊಡ್ಡ ಸೇಟು, ಅವನ ಹತ್ರ ಬಹಳ ಸಂಪತ್ತು, ಹಣ, ಆಸ್ತಿ, ಸಂಪತ್ತು ಎಲ್ಲ ಇತ್ತು. ಅವನ ಹತ್ರ ಏನಲ್ಲ ಅಂದ್ರೆ ಹತ್ತು ಪೀಳಿಗೆ ಎಷ್ಟು ತಿನ್ನುವಷ್ಟು ಆಸ್ತಿ ಸಂಪತ್ತಿತ್ತು. ಆದ್ರೆ ಆದ್ರೂ ಸಹ ಅವನಿಗೆ ಸಂತುಷ್ಟತೆ ಇರಲಿಲ್ಲ. ಆದ್ರೂ ಸಹ ಅವನಿಗೆ ಅನಿಸ್ತಾ ಇತ್ತು, ಅರೆ ಹತ್ತು ಪೀಳಿಗೆ ತಿನ್ನುವಷ್ಟಿದೆ, ಹನ್ನೊಂದನೇ ಪೀಳಿಗೆಗೆ ನಾನೇನು ಕೂಡಿಟ್ಟಿಲ್ವಲ್ಲ, ಏನ್ ಮಾಡೋದು ಅಂತ ಅವನಿಗೆ ತುಂಬಾ ಚಿಂತೆ ಮಾಡ್ತಾ ಇದ್ದ. ಚಿಂತೆ ಮಾಡಿ ಮಾಡಿ ಅವನಿಗೆ ಆರೋಗ್ಯನೂ ಸಹ ಹಾಳಾಗ್ತಾ ಇತ್ತು. ಆಮೇಲೆ ಅಲ್ಲೇ ಅದೇ ಊರಲ್ಲಿ ಒಬ್ಬ ಸನ್ಯಾಸಿ ಬಂದ. ಸನ್ಯಾಸಿ ಬಂದು ಅವನಿಗೆ ಕೇಳ್ತಾನೆ, ನೋಡಿ ಈ ಒಂದು ಊರಿನಲ್ಲಿ ದೊಡ್ಡ ಮಹಾರಾಜ ಅಥವಾ ದೊಡ್ಡ ಒಬ್ಬ ಸನ್ಯಾಸಿ ಬಂದಿದ್ದಾರೆ ಗುರುಗಳು, ಅವರು ನೋಡಿ ನಿಮ್ಮ ಒಂದು ಏನಾದ್ರೂ ಆ ಸಮಸ್ಯೆಗೆ ಪರಿಹಾರವನ್ನ ಕೊಡ್ಬೋದು, ಒಂದ್ಸರಿ ಹೋಗಿ ಅವ್ರನ್ನ ನೋಡಿ ಅಂತ. ಆಗ ಅವನಿಗೆ ಒಂದು ಮನಸ್ಸಲ್ಲಿ ಒಂದು ಆಸೆ ಬಂದ್ಬಿಡುತ್ತೆ, ಹೌದಾ ಹಂಗಾದ್ರೆ ನಾನು ಹೋಗ್ಬಿಟ್ಟು ಬರ್ಬೇಕು ಅಂತ ಏನ್ ಮಾಡ್ತಾನೆ. ಆದ್ರೆ ಆ ಸೇಟು ಇರ್ತಾನಲ್ಲ, ತುಂಬಾ ಕಂಜೂಸು. ಆಮೇಲೆ ಏನ್ ಮಾಡ್ತಾನೆ, ಸರಿ ಆಯ್ತು, ಆದ್ರೂ ಸಹ ಅವನಿಗೆ ಒಳ್ಳೇದಾಗ್ಬೇಕಲ್ಲ. ಆಗ ಅವನೇನ್ ಮಾಡ್ತಾನೆ, ಒಂದು ಮಂಕ್ರಿ ತುಂಬಾ ಹಣ್ಣುಗಳನ್ನ ತುಂಬ್ಕೊಂಡು ತಗೊಂಡೋಗ್ತಾನೆ. ತಗೊಂಡೋಗಿ ಏನ್ ಮಾಡ್ತಾನೆ, ಅಲ್ಲಿ ಆ ಸ್ವಾಮೀಜಿ ಏನ್ ಮಾಡ್ತಿದ್ದಾರೆ, ಬಹಳ ಆ ಧ್ಯಾನದಲ್ಲಿ ಮಗ್ನರಾಗಿರ್ತಾರೆ. ಸೇಟು ಬಹಳ ಶ್ರದ್ಧೆಯಿಂದ ಆ ನಮಸ್ತೆ ಸ್ವಾಮೀಜಿ ಅಂತ ಹೇಳ್ತಾನೆ. ಆಗ ಆ ಸನ್ಯಾಸಿ ಆ ಕಣ್ಣನ್ನ ಓಪನ್ ಮಾಡ್ತಾನೆ. ಆಗ ಅವನೇನ್ ಮಾಡ್ತಾನೆ, ಆ ಒಬ್ಬ ಸನ್ಯಾಸಿ ಮುಂದೆ ಆ ತಂದಿರುವಂತ ಹಣ್ಣಿನ ಬುಟ್ಟಿಯನ್ನ ಅವನ ಮುಂದೆ ಇಡ್ತಾನೆ. ಆಗ ಅವನೇನ್ ಮಾಡ್ತಾನೆ, ಅವನು ಆ ಹಣ್ಣನ್ನ ಸ್ವೀಕಾರ ಮಾಡಿ ನಾನ್ ತಂದಿದ್ದೀನಿ ಸ್ವಾಮಿಗಳೇ ಅಂತಾನೆ. ಆಗ ಅವನೇನ್ ಮಾಡ್ತಾನೆ, ಅವನ ಒಂದು ಕೊಠಡಿ ಕಡೆ ನೋಡಿ ಅವನು ಹೇಳ್ತಾನೆ, ಇಲ್ಲಪ್ಪ ನನ್ನ ಹತ್ರ ಆಲ್ರೆಡಿ ಒಂದು ಬುಟ್ಟಿ ಹಣ್ಣಿದೆ, ನನಗೆ ಬೇಡ ಅಂತ ಹೇಳ್ತಾನೆ. ಆದ್ರೆ ನೀನ್ ಬಂದಿದೀಯಲ್ಲ, ನಿನ್ ಸಮಸ್ಯೆಗೆ ನಿನ್ ಸಮಸ್ಯೆ ಏನು ಅಂತ ಹೇಳು, ಅದಕ್ಕೇನಾದ್ರೂ ನನಗೆ ಗೊತ್ತಿದ್ರೆ ಪರಿಹಾರ ಹೇಳ್ತೀನಿ ಅಂತ. ಆಗ ಅವನಿಗೆ ಅನ್ಸುತ್ತೆ, ಅಲ್ಲ ಸನ್ಯಾಸಿಗಳ ಹತ್ರ ಒಂದು ಬುಟ್ಟಿ ಹಣ್ಣಿರೋದಕ್ಕೆ ಅವ್ರು ಇನ್ನೊಂದು ಬುಟ್ಟಿ ಹಣ್ಣಿಗೆ ಆಸೆ ಪಟ್ಟಿಲ್ಲ, ಆದ್ರೆ ನನ್ನ ಹತ್ರ ಹತ್ತು ಪೀಳಿಗೆ ತಿನ್ನುವಷ್ಟು ಇದ್ರೂ ಸಹ ನನಗೆ ಇನ್ನೂ ಆಸೆ ಇಷ್ಟೊಂದು ಇದೆಯಲ್ಲ ಅಂತ ಏನ್ ಮಾಡ್ತಾನೆ, ಅವನಿಗೆ ಅಲ್ಲೇ ಆ ಸಮಯದಲ್ಲಿ ಅವನಿಗೆ ರಿಯಲೈಸೇಷನ್ ಆಗುತ್ತೆ. ಹಾಗೇನ್ ಮಾಡ್ತಾನೆ, ಆ ಸನ್ಯಾಸಿ ಕಾಲ್ ಕಾಲ್ ಮೇಲೆ ಬೀಳ್ತಾ ಹೇಳ್ತಾನೆ, ಸ್ವಾಮಿ ನನಗೆ ಇದರ ಅರಿವಾಯ್ತು, ನನ್ನ ಹತ್ರ ಇಷ್ಟಿದ್ರೂ ನನ್ನ ಆಸೆ ತುಂಬ ಇತ್ತು, ಈಗ ನನಗೆ ಇದರ ಜ್ಞಾನೋದಯ ಆಯ್ತು, ನನ್ನನ್ನು ಕ್ಷಮಿಸಿ ಅಂತ ಏನ್ ಮಾಡ್ತಾನೆ ಅವನು ಅಲ್ಲಿ ಎಲ್ಲ ಕಾಮನೆಗಳನ್ನ ಆ ಸ್ವಾಮೀಜಿ ಹತ್ರ ಬಿಟ್ಟು ಹೊಂಟೋಗ್ತಾನೆ. ಹಾಗೇನೆ ಬಾಬರವರು ಸಹ ನಾವು ಮಕ್ಕಳಿಗೆ ಹೇಳ್ತಾರೆ, ಅಂದಾಗ ಮಕ್ಕಳ ಇಚ್ಛೆಗಳನ್ನ ಇಟ್ಕೋಬೇಡಿ. ಇಚ್ಛೆಗಳೇನಪ್ಪಾ ಅಂದ್ರೆ ಒಂದು ಮರೀಚಿಕೆ ತರಹ, ನಾವೆಷ್ಟು ಅದರಿಂದ ಹೋಗ್ತೀವಿ ಅದಷ್ಟು ನಮ್ಮನ್ನ ಮುಳುಗಿಸ್ತಾ ಹೋಗುತ್ತೆ ಹೊರತು ಅದು ನಮ್ಮನ್ನ ಮೇಲೆ ಎತ್ತಲ್ಲ. ಹಾಗೇನೆ ಈ ಜಗತ್ತಿನಲ್ಲಿ ನೋಡಿ, ಭ್ರಷ್ಟಾಚಾರ ಇಡೀ ಜಗತ್ತಿನಲ್ಲಿ ತಾಂಡವ ಆಡ್ತಾ ಇದೆ. ಅದಕ್ಕೋಸ್ಕರ ಬಾಬರವ್ರು ನಾವು ಮಕ್ಕಳಿಗೆ ಹೇಳ್ತಾರಲ್ವಾ, ಮಕ್ಕಳಿಗೆ ಎಲ್ರೂ ಸಹ ಅಂದ್ರೆ ಎಷ್ಟಿದೆಯೋ ಅಷ್ಟರಲ್ಲೇ ನೀವು ಖುಷಿ ಪಡಿ, ಈಗ ಹೇಳ್ತಾರಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ. ಹಾಗೇನೆ ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟರಲ್ಲೇ ನಾವು ಖುಷಿ ಪಡ್ಬೇಕು. ಅಷ್ಟು ಬೇಕು, ಇನ್ನೂ ಇಷ್ಟು ಬೇಕು ಅಂತ ನಾವು ಆಸೆ ಪಟ್ರೆ ಸಿಗೋದು ಸಹ ಸಿಗಲ್ಲ. ನಾವೇನ್ ಮಾಡ್ತೀವಿ, ಇಚ್ಛೆಗಳನ್ನ ಇಟ್ಕೊಳ್ತೀವಿ, ಇದು ನನಗೆ ಬೇಕೇ ಬೇಕು, ಇದು ನನಗೆ ಸಿಗ್ಲೇಬೇಕು, ನಾನು ಹಿಂಗಿರ್ಬೇಕು. ಅದು ಪದವಿ ಆಗಿರ್ಬೋದು, ಹಣ ಆಗಿರ್ಬೋದು, ಸಂಬಂಧಗಳ ಪ್ರೀತಿ ಆಗಿರ್ಬೋದು, ಅದು ಏನೇ ಆಗಿರ್ಬೋದು, ಇಚ್ಛೆ ಪಟ್ಟಷ್ಟು ಅದು ನಮ್ಮಿಂದ ದೂರ ಆಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಯಾವ್ದ್ರ ಮೇಲೂ ಸಹ ಇಚ್ಛೆಗಳನ್ನ ಇಟ್ಕೊಳ್ದ ಹಾಗೆ ನಾವು ಬಾಬರವ್ರನ್ನ ನೆನಪು ಮಾಡ್ತಾ ಹೋಗ್ಬೇಕಷ್ಟೇನೆ. ಅದನ್ನ ನಾವು ಮಾಡ್ತಾ ಇದ್ರೆ, ಈಗ ನಾವು ಒಳ್ಳೇದ್ ಮಾಡ್ತೀವಿ ಅಂದ್ರೆ ಅದು ನಮಗೆ ಸಿಕ್ಕೇ ಸಿಗುತ್ತೆ, ಇವತ್ತಲ್ಲ ನಾಳೆ ಅದು ನಮಗೆ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ನಾವು ಇಚ್ಛೆಯನ್ನ ಇಟ್ಕೋಬಾರ್ದು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.